ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ಇವತ್ತು ನಾನು ಮಾಡ್ತಾಯಿರೋದು ಪಾಲಕ್ ಕರಿಯ ಮಸಾಲೆ ಚಿಕನ್ ಗ್ರೇವಿ ಮತ್ತು ಕಬಾಬು. ಪಾಲಕ್ ಸೊಪ್ಪು ಚಿಕನ್ ಗ್ರೇವಿ ಕಬಾಬ್ ಮಾಡ್ತಾಯಿದ್ದೀನಿ. 1 kg chicken ನೋಡಿ, 1 kg chicken ಇದೆ. ನನ್ನ ಮಗನಿಗೆ ಲೆಗ್ ಪೀಸ್ ಕಬಾಬ್ ಮಾಡೋಕ್ಕಂತ ಹೇಳಿದ್ದಾನೆ, ಮಾಡ್ತಾಯಿದ್ದೀನಿ. ಬೇಕಾಗಿರೋದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕಾಯಿ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇದು ಎರಡು ಹಾಕಿದ್ದೀನಿ. ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಇಷ್ಟು ಮಸಾಲೆ. ಇದು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ, ಮೆಂತೆ, ಇಷ್ಟು ಒಗ್ಗರಣೆಗೆ. ಗರಂ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿ, ಉಪ್ಪು. ಕಬಾಬಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು, ಉಪ್ಪು, ಖಾರದ ಪುಡಿ, ನಿಂಬೆಹಣ್ಣು, ಎಣ್ಣೆ. ಪಾಲಕ್ ಬೇಯಿಸಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಬೇಕು. ಚಿಕನ್ ತೊಳ್ಕೊತೀನಿ ಇಷ್ಟೊತ್ತಿಗೆ. ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ಟು 2-3 ಸರಿ ತೊಳಿತೀನಿ, ಸ್ಮೆಲ್ ಬರಲ್ಲ. ವಾಶ್ ಮಾಡ್ಕೋಬೇಕು. ತೊಳ್ತಿದ್ದೀನಿ. ಇದು ತಣ್ಣಗಾಗಿದೆ, ಎಲ್ಲ ಮಿಕ್ಸಿಗೆ ಹಾಕ್ತೀನಿ. ಟೊಮೊಟೊ, ಸೊಪ್ಪು, ಮೆಣಸಿನ್ಕಾಯಿ, ಕಾಯಿ, ಟೊಮೊಟೊ, ಚಕ್ಕೆ, ಲವಂಗ, ಸೊಪ್ಪೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ರೆಡಿ ಆಯ್ತು ಮಸಾಲೆ. ಕಬಾಬಿಗೆ ಕಲಸಿಡ್ತಾಯಿದ್ದೀನಿ. ಮ್ಯಾಗ್ನೇಟ್ ಆಗಬೇಕು, ಒಂದು ಸ್ವಲ್ಪ ನೆಂಟ ಚೆನ್ನಾಗಿರೋ ಇದಾಗುತ್ತೆ. ಎಲ್ಲ ಮೆತ್ತನ್ ಪೀಸ್ ಹಾಕ್ಬಿಟ್ಟು ಕಲಸಿ ಎತ್ತಿಡ್ತೀನಿ. ಸಾಂಬಾರು ಆಗೋಷ್ಟೊತ್ತಿಗೆ ಇದಾಗುತ್ತೆ. ನನ್ನ ಮಗ ಸಾಯಂಕಾಲ ಬರೋ 4 ಗಂಟೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ರೆಡಿ ಮಾಡಿಡಬೇಕು. 4 ಗಂಟೆ ಬರೋಷ್ಟೊತ್ತಿಗೆ ಕಬಾಬ್ ಮಾಡ್ತೀನಿ. ಸಾಂಬಾರು ಇವಾಗ ರೆಡಿ ಮಾಡಿಡ್ತಾಯಿದ್ದೀನಿ. ಉಪ್ಪು, ಕಬಾಬ್ ಪೌಡ್ರು, ಒಂದು ಪಾಕೆಟ್ ಕಬಾಬ್ ಪೌಡ್ರ್ ಹಾಕಿದ್ದೀನಿ ಅರ್ಧ kgಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎಣ್ಣೆ, ನಿಂಬೆಹಣ್ಣು, ಖಾರದ ಪುಡಿ ಇಷ್ಟು ಹಾಕಿ ಕಲಸಿಡ್ತಾಯಿದ್ದೀನಿ. TV ಹಾಕಿದ್ದಾರೆ, ಸೌಂಡ್ ಬರ್ತಾಯಿದೆ, ಸಾರಿ ಫ್ರೆಂಡ್. ಎಣ್ಣೆ, ನಿಂಬೆಹಣ್ಣು ಹಾಕಿದ್ದೀನಿ. ಕಲಸಿ 1 ಅವರ್ ಎತ್ತಿಡ್ತೀನಿ ನನ್ನ ಮಗ ಬರೋಷ್ಟೊತ್ತಿಗೆ. ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಾಡಿದ ತಕ್ಷಣ, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಬಾಡಿದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಬಾಡಿದ ತಕ್ಷಣ ಟೊಮೊಟೊ ಎಲ್ಲ ಹಾಕ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರ, ಲೈಕ್ ಮಾಡಿದಿರ, ಕಮೆಂಟ್ ಮಾಡಿದಿರ, ಅವ್ರಿಗೆಲ್ಲ ಧನ್ಯವಾದಗಳು. ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಬಾಡಿದೆ, ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ 2 ಟೊಮೊಟೊ ಹಾಕಿದ್ದೆ, ಒಗ್ಗರಣೆಗೆ ಒಂದು ಟೊಮೊಟೊ ಹಾಕಿದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕಿದ್ದೀನಿ, ಒಂದು 4 ಮಿಕ್ಸಿಗೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಧನಿಯಾ ಖಾರದ ಪುಡಿನೂ ಹಾಕಿದ್ದೀನಿ. ನಮ್ಮ ಮನೇಲಿ ಖಾರ ಬೇಕು, ಸ್ವಲ್ಪ ಖಾರ ತಿಂತಾರೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಚಿಕನ್ 2-3 ಸಾರಿ ತೊಳೆದಿದ್ದೀನಿ, 3 ಸಾರಿ ತೊಳೆದಿದ್ದೀನಿ. ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ ಚಿಕನ್ನ.
ವಾಯ್ಸ್ ಜೋರು ಬರ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರ, ಆದಷ್ಟು ವಾಯ್ಸ್ ಜೋರಾಗಿ ಕೊಡ್ತೀನಿ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ಮಸಾಲೆ ಹಾಕ್ತೀನಿ. ನಾನು ಮಾಡೋದು ಇದೇ ಥರ. ನಿಮ್ಗೆ ಇಷ್ಟ ಆದರೆ ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು ಅರ್ಧ kg ಚಿಕನ್ನಿಗೆ. ಚಿಕನ್ ಒಂದು ಸ್ವಲ್ಪ ಬೆಂದಿದೆ, ಮಸಾಲೆ ಹಾಕೋಣ. ಧನಿಯಾ ಪುಡಿ, ಗರಂ ಮಸಾಲೆ, ಖಾರದ ಪುಡಿ, ಉಪ್ಪು. ಉಪ್ಪು ಆವಾಗಲೇ ಹಾಕಿದ್ದೆ, ಸ್ವಲ್ಪ ಇದರಲ್ಲೂ ಮಿಕ್ಸ್ ಆಗಿದೆ ಅಂತ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಹಾಕಿ ಮಸಾಲೆ, ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ, ಪಾಲಕ್ ಸೊಪ್ಪು ಮಸಾಲೆ ಗ್ರೀನ್ ಕಲರ್ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮಾಮೂಲಿ ಮಾಡ್ತಾಯಿದ್ರೆ ಇಷ್ಟಪಡಲ್ಲ, ವೆರೈಟಿಯಾಗಿ ಮಾಡ್ತಾಯಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಖುಷಿಪಟ್ಟು ತಿಂತಾರೆ. ನೋಡಿ, ಗ್ರೀನ್ ಕಲರ್ ಇದೆ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ನಿಮಗೆ ಗಟ್ಟಿ ಬೇಕಂದರೆ ಗ್ರೇವಿ ಥರ ಮಾಡ್ಕೊಳ್ಳಿ. ನಮ್ಮ ಮನೇಲಿ ನೀರು ಇಷ್ಟಪಡ್ತಾರೆ, ಒಂದು ಸ್ವಲ್ಪ ನೀರು ಥರ ಮಾಡಿದ್ದೀನಿ. ಸಾಂಬಾರು ಕಬಾಬ್ ನನ್ನ ಮಗ ಬರೋ ಟೈಮ್ ಆಯಿತು, ಕಬಾಬ್ ಮಾಡ್ತಾಯಿದ್ದೀನಿ. ಎಲ್ಲ ಮ್ಯಾಗಿನೇಟ್ ಆಗಿದೆ, ಎಣ್ಣೆ ಬಿಸಿಯಾಗಿದೆ, ಹಾಕಿ ಕರಿತೀನಿ. ಸ್ವಲ್ಪ ಇರೋದ್ರಿಂದ ಪೂರ ಒಂದೇ ಸರಿ ಹಾಕ್ಕೊಂಡು ಕರಿತಾ ಇದ್ದೀನಿ.
ವಿಡಿಯೋ ಹೇಗಿತ್ತು ಅಂತ ನೋಡಿ, ಕಮೆಂಟ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋದು ಈ ಥರ, ನೀವು ಹೇಗೆ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಕಬಾಬ್ ರೆಡಿ ಆಯಿತು.
ऊपर पकड़
ಕಬಾಬ್ ಸ್ಮೆಲ್ವಿಗೆ ನನ್ನ ಮಗನೇ ಬಂದ್ಬಿಟ್ಟ.
ऊपर पकड़ा।
TV ಹಾಕಿದರೆ ಸೌಂಡ್ ಬರ್ತಾ ಇದೆ. ಲೆಗ್ ಪೀಸ್ ನೋಡಿ ನನ್ನ ಮಗ ತುಂಬ ಖುಷಿ ಪಟ್ಟ. ಅವ್ರ ಅಪ್ಪಾಜಿ ಹಾಕ್ಸ್ಕೊಂಬರುತ್ತೆ ಅವಾಗವಾಗ ಲೆಗ್ ಪೀಸ್ ಅವನಿಗೆ. ನೋಡಿ, ಸರ್ವ್ ಮಾಡಿದ್ದೀನಿ. ನನ್ನ ಮಗುಗೆ ಲೆಗ್ ಪೀಸ್ ಹಾಕಿಟ್ಟಿದ್ದೀನಿ, ನೋಡ್ತಾ ಇದ್ದಾನೆ. ಕಬಾಬ್, ಅರೆ ಮಸಾಲೆ ಸಾಂಬಾರು, ಮುದ್ದೆ ಮಾಡಿಲ್ಲ, ಅನ್ನ ಮಾಡಿದ್ದೀನಿ, ಅನ್ನ ಇಟ್ಟಿದ್ದೀನಿ, ಸರ್ವ್ ಮಾಡಿದ್ದೀನಿ. ನನ್ನ ಮಗ ತಿಂತಾ ಇದ್ದಾನೆ ಲೆಗ್ ಪೀಸ್ ನೋಡಿಬಿಟ್ಟು. Thank you, thank you for the watching. Laughing. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಲಾಫಿಂಗ್.